ಟಿ ಸಿ ಬಸ್ ನಿಲ್ದಾಣವನ್ನು ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, K S R T C ಸಾರಿಗೆ ಸಚಿವರಾದಂಥ ರಾಮಲಿಂಗ ರೆಡ್ಡಿಯವರು, ಕೃಷ್ಣ ಬೈರೇಗೌಡರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ಅವರು ನಮಗೆ ಪತ್ರವನ್ನು ಬರೆದು ಇದನ್ನು K S R T C ಕೊಡಲಿಕ್ಕೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಸಹ ಎರಡು ಮೂರು ಬಾರಿ ಬಂದು ನೋಡೋಗಿದ್ದಾರೆ. ಆದರೆ ಇದುವರೆಗೂ ಆದೇಶ ಮಾಡದೇ ಇರೋದನ್ನು ಖಂಡಿಸಿ ಈ ದಿನ ನಾವು ಜಿಲ್ಲಾಧಿಕಾರಿಗಳಿಗೆ ತತ್ಕ್ಷಣ ಅದನ್ನು K S R T C ಡಿಪೋದವರಿಗೆ, ಅಂದರೆ ರಾಜ್ಯ ಸರ್ಕಾರಿ ಸಂಸ್ಥೆಯವರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಒತ್ತಾಯಿಸಿ ಇಂದು ನಾವು ಮಯೂರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ದೊಡ್ಡಘಟ್ಟ, ಕನ್ನಡ ಜಾಗೃತ ಸಮಿತಿ ನಲ್ಲೂರು, ವಿಶ್ವ ಮಾನವ ಹಕ್ಕು ಸೇವಾ ಪ್ರತಿಷ್ಠಾಪನಾ ಸಮಿತಿ ಚನ್ನಗಿರಿ ಮತ್ತು ಇವುಗಳ ಸಂಯುಕ್ತಾಶ್ರಯದಲ್ಲಿ ಶ್ರೀ ಶ್ರೀ ಕೇದಾರಲಿಂಗ ಸ್ವಾಮೀಜಿಗಳು, ಶಿವಮೊಗ್ಗ ಡಾಕ್ಟರ್ ಶ್ರೀ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಅರ್ಪಿಸಿ ತತ್ಕ್ಷಣ ಇದನ್ನು K S R T C bus ಡಿಪೋದವರಿಗೆ ಕೊಟ್ಟು ಅಲ್ಲಿ K S R T C bus ನಿಲ್ದಾಣವನ್ನು ಮಾಡಿ ಆ ಅಸಹ್ಯವಾಗಿರ್ತಕ್ಕಂಥ ಜಾಗ, ಏನು ನ್ಯಾಯಾಲಯದ ಮುಂದೆ ಇರ್ತಕ್ಕಂಥ ಜಾಗ, ಭಾಳ ಗಲೀಜು ಇರೋಂಥ ಜಾಗವನ್ನು ತಕ್ಷಣ ಒಳ್ಳೆಯ ಸದುಪಯೋಗ ಮಾಡಬೇಕು, ಜನರಿಗೆ ಅನುಕೂಲ ಮಾಡಬೇಕು, ಸಾರ್ವಜನಿಕರಿಗೆ ಅಂತೇಳಿ ಒತ್ತಾಯಿಸಿ ಈ ದಿನ ಮಾಡ್ತಾ ಇದ್ದೀವಿ. ಎಲ್ಲರೂ ನಮಗೆ ಸಹಕಾರ ಕೊಡುವುದಕ್ಕಾಗಿ ನಾನು ಈ ನಾಲ್ಕು ಸಂಘಟನೆ ಪರವಾಗಿ, ಸ್ವಾಮೀಜಿಗಳ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.